ಏನ್ ಮಾಮ, ಆ ನೊಣ ಹೊಡ್ಕೊಂಡ್ ಕುಂತಿದೀಯ ಯಾಕೆ? ಮಾವ, ಮಾವ, ಯಾಕೆ ಅಲ್ಲ ಬೇಕ್ರಿ ಮುಂದಕ್ಕೆ ಕೂತ್ಕೊಂಡು ನಿದ್ದೆ ಹೊಡಿತಿದೀಯಲ್ಲ ಯಾಕೆ? ಅದಲ್ದಲೇನ ನೊಣ ಹೊಡಿತಾ ಕುಂತಿದೀಯ? ಒಂದ್ ಕೈಯಾಗ ನೊಣ ಹೊಡಿತೀಯ, ಒಂದ್ ಕಡೆಗೆ ಮನಿ ಕೇಳಿದೀಯ. ಏನು ಮಾಮ ನಿನ್ನ ಅವತಾರ? ಅಯ್ಯೋ ಭಗವಂತ.
ಲೋ ಅಮಾಸೆ, ಹೋಗ್ಲ ಅತ್ತಗೆ, ನೊಣ ಅಂದ್ರೆ ನೊಣ ಕಣ್ಲ. ಈ ಸ್ವೀಟ್ಗೂ ಅದಕ್ಕೂ ಬಂದು ಕುಕಂತವಿ. ಅದಕ್ಕೆ ಯೋನ ಮಾಡೋದು, ಒಡೆದು ಒಡೆದು ಸಾಕಾದಂಗಾತು. ಮೈ ನೋವಾತಲ್ಲ, ಹಂಗೆ ನಿದ್ದು ಬಂದೈತಿ. ಯಾಕ್ಲಾ ಅಮಾಸೆ ಹಂಗ ಹೋಲ್ ಬಿಡ್ತೀಯ? ಅಲ್ಲ, ಸೀಪ್ರ ಅಂದಮೇಲೆ ನೊಣ ಮುತ್ತದಂಗಿರ್ತವೆ. ಆಹಾ, ಅದಕ್ಕೆ ಅವನು ಹೋಲ್ ಕಿರಿತಾನ ಹೊಲ್ಲ. ಹಾ, ಸುಮ್ಮನೆ ನಿಂತ್ಕತೆ ಅಪ್ಕೆ.
ನೀನ್ ನೋಡಿದ್ರೆ ಈ ಪಾಟಿ ಖಾರ ಮಾಮ, ಆ ನೊಣ ಹೆಂಗನ ಬತ್ತವ ನಿನ್ ಅಕ್ಕಪಕ್ಕ ಗೊತ್ತಿಲ್ಲ. ಅಯ್ಯೋ.
ಏನ್ಲ ಅಮಾಸೆ, ಏನು ಮಾವಳಿಯ ಏನೋ ಯೋಚನೆ ಮಾಡ್ತಿದ್ದೀರಾ?
ಏನಿಲ್ಲ ಕಣಯ್ಯನ, ಏನ್ ಗೊತ್ತೇ, ಮತ್ತೀಗ ನಮ್ಮ ಮಾವ ಹೇಳ್ತಾವನಿ, ಸಿಹಿ ತಿಂಡಿಗೆ ಎಲ್ಲ ನೊಣ ಪಣ ಶಾನೆ ಮುತ್ತವೆ ಅಂತ, ಅದನ್ನೇ ಮಾತಾಡ್ತಾ ಇದ್ವಿ.
ಹೂನಪ್ಪ, ಹತ್ ನೋಡತ್ತಾಗೆ. ಯಾ ಪಾಟಿ ನೋಣ, ತಿಗಣೆ, ಗೊದ್ದ ಪದ್ದ ಎಲ್ಲ ಮುತ್ತೇವಲ್ಲ. ಓ C C C C, ಇದನ್ನ ಹೆಂಗ್ ತಿನ್ಬೋದು?
ಏ, ನಿನಗೇನ್ಲಾ ಗೊತ್ತು ನನ್ನ ಸ್ವೀಟಿನ ಸಮಾಚಾರ? ಆ ನೊಣ ಗೊದ್ದ ಸೀಮೆಗೆ ನನ್ನ ಸ್ವೀಟಿನ ರುಚಿ ಗೊತ್ತೈತ್ ಕಣ್ಲಾ. ಆದ್ರೆ ಈ ಮನುಷ್ಯನಿಗೆ ಮಾತ್ರ ನನ್ನ ಸ್ವೀಟಿನ ರುಚಿ ಗೊತ್ತಾಗ್ತಾ ಇಲ್ವಲ್ಲ, ಏನ್ ಮಾಡೋದು ಅಂತ ತಲೆ ಕೆಟ್ಟು ಹೋಗ್ಬಿಟ್ಟೈತಿ. ಅಲ್ಲ ನೋಡು, ಆ ಕ್ರಿಮಿ ಕೀಟಕ್ಕೆಲ್ಲ ನಂದು ಸ್ವೀಟಿನ ಗಮ್ಮತ್ ಗೊತ್ತೈತಿ, ಆದ್ರೆ ಮನುಷ್ಯರಿಗೆ ಗೊತ್ತಿಲ್ವಲ್ಲ ಅಂತ ನನಗೆ ಚಿಂತೆ ಆಗ್ತಾ ಐತಿ.
ಹೇಣ, ಹೆಂಗ್ ಗೊತ್ತಾ ನೋಡಿ ಇಂತೆ. ಇವತ್ತು ನನಗೆ ಸ್ವೀಟ್ ಕೊಡು. ನಾನ್ ನಿನಗೆ ಬೋಂಡಿಗೆ ಮಾಡಿದ್ರೆ ದಿನ ಬಾರ್ಲಾ ಹುಡ್ಗ, ನೀನೇ ಬೋಂಡಿಗೆ ಮಾಡು ಅಂತ ಕರಿಬೇಕು. ನಾನು ಏನಂದ್ರೆ ತಕಂತೀನಲ್ಲ. ಯೋಸ ಜನ ಹೇಳೋರೆ, ಎಣ ನೀನು ಬೋಂಡಿಗೆ ಮಾಡಿದಿ ಅಂತ ಚೆನ್ನಾಗಿ ವ್ಯಾಪಾರ ಆಗ್ತೈತ್ ಗೊತ್ತೇ, ದಿನ ನೀನೇ ಆ ವ್ಯಾಪಾರ ಅಥವಾ ಬೋಂಡಿಗೆ ಮಾಡು ಅಂತ ಕೇಳ್ತಾರೆ. ನಿನಗಿನ್ನ ಗೊತ್ತಿಲ್ಲ ನನ್ ಗಮ್ಮತ್ತು. ನನ್ ಕೈ ಚಳಕ ಹೆಂಗೆ ಅಂದ್ರೆ, ಬೇಕಾದ್ರೆ ಇವಾಗ ಫ್ರೀಯಾಗಿ ಒಂದು ಸ್ವೀಟ್ ಕೊಡು, ತಿಂದು ಹೇಳ್ತೀನಿ.
ಓ, ಹಂಗಾರೆ ನಿನ್ ಕೈಯಾಗೆ ಇದೆಂಥದ್ದು ಬೋಂಡ್ಗೆ ಮಾಡಿದ್ರೆ ವ್ಯಾಪಾರ ಚೆನ್ನಾಗ್ ಆಗ್ತೈತಿ. ಹಾ, ಅದು ಒಂದು ನೋಡೋಣ ನೋಡೋಣ ಇವತ್ತು. ಈಗೇನೋ ನೀನೇ ಬೋಂಡ್ಗೆ ಮಾಡು, ನೋಡೋಣ. ವ್ಯಾಪಾರ ಏನನ ಚೆನ್ನಾಗಾದ್ರೆ ದಿನ ತೀರ ನೀನ್ ದುಡ್ಡೇ ಕೊಡಬೇಡ ಕಣ್ಲ. ಫ್ರೀಯಾಗೆ ಬಂದು ಮೊದ್ಲಿಗೆ ನೀನೇ ತಿಂದ್ಬಿಟ್ಟು ಹೋಗ್ತಾ ಇರು. ನನಗೆ ಏನು ಒಂದು ಸ್ವೀಟ್ ಖರ್ಚಾದ್ರೂ ಇದ್ದಿದ್ದೆಲ್ಲ ಚಲೋ ಆಗ್ಬೇಕು ಅಷ್ಟೇ.
ಅಯ್ಯ ಅಣ್ಣ, ಈ ಬಿಕ್ನಾಸಿ ನಮ್ಮ ಮಾವನ ಸ್ವೀಟ್ ಏನ ನೀನ್ ತಿಂದ್ರೆ ಹೊಗೆ ಹಾಕಿಸ್ಕೊಂತೀಯ. ಯಾವ ಸ್ವೀಟು ಬೇಡ, ಏನು ಬೇಡ, ಸುಮ್ಮನೆ ನಡಿ. ಇವನ್ ಮಾಡೋ ಸ್ವೀಟು ಬರೀ ಎಲ್ಲ ಮುಗ್ಗಿರೋ ಎಣ್ಣೆ, ಹಸಿ ಸಿಸಿ. ಸುಮ್ ನಡಿ ನಡಿ, ನಿನಗೆಲ್ಲ ಉದ್ಯೋಗಿಲ್ಲ. ಇದನ್ ತಿಂದು ಖಾಲಿ ಮನೆ ಕೆಮ್ಮತ್ಕಿನ ತೆಪ್ಪನ್ ಮಂತಕ್ ಹೋಗತ್ತು ವಾಸಿ. ನಡಿ ನಡಿ, ಹೋಗೋಣ.
ಏ ಅಮಾಸೆ, ಸುಮ್ಕಿರ್ಲ, ನೋಡೋಣ. ನಿಮ್ಮ ಮಾವಂತು ಅಂಗಡಿ ಸ್ವೀಟ್ ಹೆಂಗೈತಿ ಅಂತ ಒಂದ್ ತಿಂದು ನೋಡೋಣ, ಸುಮ್ಕಿರ್ಲ.
ಹಾ, ತಗೊಳ್ರಲ್ಲ, ನೋಡೋಣ ಹೆಂಗ್ ಬೋಣ್ಗೆ ಮಾಡ್ತೀರಿ ನೋಡ್ತೀನಿ. ಹಾ, ತಗ ತಿಂದು ತಕೊಳ್ರಿ.
ಯಪ್ಪ, ನೀನ್ ಹೇಳಿದ್ದೆ ಸರಿ ಕಣ್ಲ ಅಮಾಸೆ. ಹಾ ನೋಡು, ಈ ಸ್ವೀಟ್ ನೋಡ್ತಿದ್ದಂಗೆ ಯಬ್ಬ ಆದಂಗ ಆಗ್ತೈತ್ ಕಣ್ಲ. ಅಯ್ಯೋ, ಹೆಂಗಪ್ಪ ಇದನ್ನ ತಿನ್ನೋದು? ಏ ಅಮಾಸೆ, ನೀನ್ ಹೇಳಿದ್ದೆ ಸರಿ ಕಣ್ಲ. ಆದ್ರೂ ನಿಮ್ಮ ಮಾವನ್ ಈಗ ಹೆಂಗನ ಎಲ್ಗನ ಕಳಿಸ್ಬೇಕಲ್ಲ, ನಾನು ಬಿಲ್ಡಪ್ ಕೊಟ್ಬಿಟ್ಟು ಈ ಸ್ವೀಟ್ ನಾನು ತಿಂತೀನಿ ಅಂತ ತಕೊಂಡ್ಬಿಟ್ಟಿದ್ದೀನಿ. ಈಗ ತಿಂದಿದ್ರೆ ನಿಮ್ಮ ಮಾವ ಏರಿಕ್ ಬಿಡ್ತಾನೆ ದಡಿಯ. ಅಯ್ಯೋ, ಏನಪ್ಪ ಮಾಡೋದೀಗ? ಏನ್ರಿ ಏನ್ರಿ, ಏನ್ ಮಾಡ್ತಿದ್ರಿ? ಒಸಿ ಬತ್ತೀರ? ಬರ್ರಿ ರಾಪ್ನ, ಇಲ್ಲೊಂದಿಟ್ಟು ಕೆಲಸ ಐತಿ ನಿಮ್ಗೆ.
ಅಯ್ಯೋ, ಯಾಕ ನಾನು ಏನ್ರು ಕರಿತಾ ಉಳ್ಕೊಂಡ್ರಲ್ಲ? ಹಿಂಗೋಗಿ ಹಿಂಗ್ ಬರ್ತೀನಿ, ವಸಿ ನೋಡ್ಕೊಂತೀರಿ ಅಂಗಡಿ ಕಡೆಗೆ ಹುಷಾರು. ಹಾಂ, ಆಮೇಲೆ ಈ ಸ್ವೀಟ್ ಮೇಲೆ ಒಂದು ನೊಣ ಕುಕ್ಕಬಾರ್ದು, ಹಂಗೆ ನೋಡ್ಕೋಬೇಕು ನೀವು. ಏನಾನ ನೊಣ ಗಿಣ ಕುಕ್ಕೊಂಡು ನಿಮ್ಮನ್ನ ಇಬ್ರು ಏರಿಕ್ಬಿಡ್ತೀನಿ, ಹುಷಾರು. ಹ್ಞೂ, ಈಗಳೇ ಅಮ್ಮಣಿ ಬಂದೆ ಬಂದೆ ತಡಿಯೇ, ಅದ್ಯಾಕೆ ಕರ್ದಿದ್ದು?
ಸರಿ ಕಣ ಏನ, ಒಂದ್ ಸೆಳ್ಳೆನು ಕುಕ್ಕಂದಂಗ್ ನೋಡ್ಕೊಂತೀವಿ, ನೀವೇನು ಟೆನ್ಷನ್ ತಕೋಬೇಡ. ಅಲ್ಲೇನ ಅಮಾಸೆ, ಒಂದು ನಣನು ಜಿರ್ಲೆನು ಏನು ಕುಕ್ಕೆ ಬರ್ದು ಕಣ್ಲ, ಹಂಗ್ ನೋಡ್ಕೋಬೇಕು.
ಹ್ಞೂ ಕಣ್ಲಯ್ಯಣ್ಣ, ನೀನು ಹೇಳೋದು ದೀಟ್ವೇಯ. ಮಾಮ ಹೋಗಿ ಅದು ಯಾಕೆ ಅಕ್ಕೈ ಕೂಗಿದ್ದು ಅಂತ ಕೇಳ್ಕೊಂಬರೋಗು ಹೋಗಿ. ಹ್ಞೂ, ನಾನು ಮತ್ತೀಗ ಈ ಅಣ್ಣಯ್ಯ ಎಲ್ಲ ನೋಡ್ಕೊಂತೀವಿ ಇಲ್ಲಿ. ಹ್ಞೂ, ನಿನ್ನ ಸ್ವೀಟ್ ಮ್ಯಾಕೆ ಒಂದು ನೊಣ ಕುಕ್ಕಂದಂಗೆ ನೋಡ್ಕೊಂತೀವಿ. ನೀನು ಬಂದಮೇಲೆ ಸಬಾಸ್ ಅನ್ಬೇಕು.
ಹಾಂ ಹಾಂ, ನೋಡಿ ಕೇಳ್ರಿ. ಅಯ್ಯೋ ನಾನು ಹತ್ತೋಗ್ತಿದ್ದಂಗೆ ಯೋ ನಾನ ಈ ಸ್ವೀಟ್ ಏನಾನ ಗುಳುಂ ಸ್ವಾಹ ಮಾಡಿಬಿಟ್ರೆ ಇಬ್ರದ್ದು ಶೆಡ್ಡಿ ಉದುರಿಸ್ಬಿಡ್ತೀನಿ ಓ ಸಾರ್. ಹಾಂ, ನಾನು ಹಿಂಗೆ ಹೋಗಿ ಹಿಂಗೆ ಬರ್ತೀನಿ, ನಾನು ಸ್ವೀಟ್ ಜಾಪನ.
ಅಲ್ಲ ಕಣ್ಲ ಅಮಾಸೆ, ಅಲ್ಲ ನಿಮ್ಮ ಮಾವ ಇಂಥ ದರಿದ್ರದ ಸ್ವೀಟ್ ಮಾಡ್ತಾನಲ್ಲ, ಇವ್ ಹೆಂಗಲ್ಲ ಖರ್ಚಾಗ್ತವೆ? ಅಯ್ಯಯ್ಯಪ್ಪ, ಮೂಗಿಂತಕ್ ನೀ ಇಕ್ಕೇನ್ರ ಹಂಗೆ ಮೂಗ್ ಬಡಿತವೆ. ಇವನ್ ಯಾ ಬೋಳಿ ಮಗ್ ತಿಂದನು? C C C C C C. ಸರಿ ಸರಿ ನೋಡು, ನಿಮ್ಮ ಮಾವ ಏನು ಹೇಳೋದೇಳು, ಇದ್ರ ಮ್ಯಾಲ ಒಂದ್ ಹಣ ಕುಕ್ಕಬಾರ್ದು, ಹಂಗೆ ಸೌಬೇಕು ಗಾಳಿ ತಂಡು ಅಂತ ಹೇಳ್ದ ತಾನೆ. ಒಡಗಲ್ಲಿ ತಗುಣಿಗೆ ಅಂತ ಔಷಧಿ ಇಕ್ಕಿದ್ದೆ, ಹಾ ತಕೊಂಬರಡ ಒಡೆಯನ. ಹಾ ನಿಮ್ಮ ಮಾವ ಬಂದು ಆಶ್ಚರ್ಯ ಪಡ್ಬೇಕು.
ಓ, ತೊಗಣೆ ಔಷಧಿ ಹೊಡೆದ್ರೆ ಹಂಗಾದ್ರೆ ನೊಣ ಇರಲ್ವೇ? ಅಯ್ಯ, ಒಳ್ಳೆ ಐಡಿಯಾ ಕೊಟ್ಟೆ ಕಣಯ್ಯಣ್ಣ. ಎಲ್ಲಿಕ್ಕಿದ್ಯಾ? ಹಾಂ, ಎಲ್ಲಿಕ್ಕಿದ್ಯಾ ಅಂತ ಹೇಳು. ಹಿಂಗಾಗಿ ಹಿಂಗೆ ಬಂದ್ಬಿಡ್ತೀನಿ.
ಹೇ, ನಮ್ಮ ಮನೆಗೆ ಕಿಟಕಿ ಗಿಕ್ಕಿದಿಂಗ್ ಕಡ್ಲ ಹೊರಗೆಯ, ಹೋಗ್ ತಕೊಂಬರಡಗಲ್ಲ. ನಿಮ್ಮ ಮಾವ ಬಂದ್ರ ಮೇಲೆ ಅದಕ್ಕೂ ಬಡ್ಕೊಂತಾನೆ. ಒಡಗ್ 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 ಹಿಂಗಾಗಿ ಹಿಂಗ್ ಬರ್ಬೇಕು.
ಅಣ್ಣ, ನಿಂಗೆ ಕಣ್ಣು ಮಚ್ ಕಣ್ಣು ಬಿಡೋದ್ರೊಳಗೆ ಬಂದಿರ್ತೀನಿ, ನೋಡ್ತಾ ಇರು. ಹಾಂ ಹಾಂ, ಬೇಕಾದ್ರೆ ಕಣ್ಣು ಮಚ್ಕ, ನಿಂಗೆ ಕಣ್ಣು ಬಿಡೋದ್ರೊಳಗೆ ಬರ್ತೀನಿ. ನಿನ್ನ ಮನೇನ ಐ ಕಂಚಾಗೈತೆ.
ಹಾಳಾದನ ಈ ದಡಿಯ. ಅಯ್ಯಯ್ಯಪ್ಪ, ಇಂಥ ಶೀಟ್ ಮಾಡಿದೆ ಯಾ ಪುಣ್ಯಾತಮ್ರ ತಿಂದರು ಊಟ ಕಂಜೂಸ್ ನನ್ನ ಮಗ ಈ ದಡಿಯ. ಬರೇ ತಂಗ್ಳು ಪಂಗ್ಳು ಅಳಸ್ಲು ಬರೇ ಇದೇ ಏನ್ ಬೇಕರಿಗೆ. ನಾನು ಏನಂದ್ರೆ ಬಾಯಿ ಕೆಟ್ಟಂಗಾಯ್ತು. ಎಂತದನ ಒಂದಿಟ ಬಾಯಿ ಕಿಕ್ಕೆ ಮನ ಸ್ವೀಟ್ ಅಂತ ಬಂದ್ರೆ ಇಲ್ಲಿ ನೋಡಿದ ಸ್ವೀಟ್ ನೋಡಿರವ ಅಂತ ಗೊತ್ತೈತಿ. ಅಯ್ಯಯ್ಯಪ್ಪ, ಇದು ನೀನ್ ಯಾವ ಮನಸ್ಸು ತಾಂತಾರೆ ಹೇಳು? ಚೆನ್ನಾಗಿರೋದೇ ದುಡ್ಡು ಕೊಡ್ತಾ ಮತ್ ಕಷ್ಟ ಅಂತದ ಇಂಥ ಮುಗ್ಲುನ ಯಾರ್ ತಕ್ಕಂಡ್ ತಿಂದರು? ಅಯ್ಯೋ, ಈ ದಡಿಯನ್ ಸವಸಲ್ಲ. ಇವನಬ್ಬ ಇವನು ಬರ್ಲೇ ಇಲ್ಲ ಅತ್ತಗೆ. ಇವನ್ ದಡಿಯ ಬಂದ್ರೆ ತಿರುಗಿ ಯೋರಿಕ್ತಾನೆ.
ಏನೋ ತಕ ತಕ ಹೊಡಿ ತಕ. ಏನೋ ನಮ್ಮ ಮಾವ ಗೊತ್ತಾರ ಮಾಕು ಹೋಗಿತಾನೆ. ರಾಪ್ನ ಹೊಡೆದು ಮುಗ್ಸು. ಒಟ್ಟಿಗೆ ಏನು ನಮ್ಮ ಮಾವ ಏನು ಹೇಳಿ ಹೇಳೋಗಿರೋದು, ಆ ಸ್ವೀಟ್ ಮೇಲೆ ಒಂದು ನೊಣನೂ ಕುಕ್ಕಮಂಗಿಲ್ಲ ಅಂತ. ಆಮೇಲೆ ಬೇಸ್ ಬೇಸ್ ಅಂತ ನಮ್ಮ ಮಾವ ರಪ್ಪನ ಹೊಡಿ ತಕ.
ಹ್ಞೂ ಕಣ್ಲ ಅಮಾಸೆ, ನಿಮ್ಮ ಮಾವನೀಗ ಹೆಂಗೆ ಬೇಸ್ ಬೇಸ್ ಅನ್ನಿಸ್ತೀನಿ ನೋಡ್ತಿರು.
ಯಪ್ಪ ಅಣ್ಣ, ನಿನ್ನ ಐಡಿಯಾ ಬೋಲ್ ಚೆನ್ನಾಗಿ ವರ್ಕ್ ಆತು. ಅತ್ ನೋಡು, ನೀನು ಔಷಧಿ ಹೊಡಿತಿದಂಗೆ ಇರ ಬರ ನೊಣ ಎಲ್ಲ ಸತ್ತೋಗಿವೆ. ಅಯ್ಯ, ಹಾಂ, ಈಗ ನಮ್ಮ ಮಾವ ಬಂದು ನನ್ನ ಬೇಸ್ ಅಂತ ಹೇಳ್ತಾನೆ. ಹ್ಞೂ, ಹೆಂಗ ಒಳ್ಳೆ ಕೆಲಸ ಮಾಡಿದೆ ಕಣಯ್ಯಣ್ಣ.
ಇದೇನ್ರಲ್ಲ ಇದು ಆಶ್ಚರ್ಯ? ಅಯ್ಯೋ ಭಗವಂತ! ನಾನು ಹೋಗ್ಬೇಕಾರೆ ಹಂಗೆ ಗಿಚ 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 ಅಂತಿದ್ವು ಸೀಟಿ ಮೇಲೆಲ್ಲ ನೊಣ. ಈಗ ನೋಡಿದ್ರೆ ಎಲ್ಲ ಸೋತು ಬಿದ್ದೇವಲ್ಲ. ನೀವು ಈಗಡ್ರಲ್ಲ ಜೀವನದಾಗ ಮಾಡಿರೋ ಒಳ್ಳೆ ಕೆಲಸ ಅಂದ್ರೆ ಇದೊಂದೇ ಕಣ್ರಲ್ಲ, ಮೆಚ್ಚದೆ ಕಣ್ರಲ್ಲ, ನಿಮ್ಮನ್ನ ಮೆಚ್ಚದೆ. ಎಂತ ಬದುಕು ಮಾಡಿದ್ದೀರಾ ಅಂದ್ರೆ ನಿಮ್ಮ ಜೀವನ ಪಾವನಾತ ಬಿಟ್ರಲ್ಲ.
ಓ ದೊಡ್ಡಣ್ಣ, ನೀನು ಇದೆಯಾ ಇಲ್ವಾ ಅಂತ ಅನ್ಕೆ ಬಂದ್ಬಿಟ್ನಪ್ಪ. ಹೆಂಗ ಇದೆಯಾ?
ಓ, ಏನ್ ರಮಣ, ಅಪ್ರೂಪಕ್ಕೆ ಬಂದ್ಬಿಟ್ಟೆ, ಏನು ವಿಷಯ? ಹೇಳಿ ಏನು?
ಏನಿಲ್ಲ ಕಣ್ ದೊಡ್ಡಣ್ಣ, ಒಂದ್ 2 ಕೆಜಿ ಬಾದುಸ, ಒಂದ್ 2 ಕೆಜಿ ಜಾಂಗೀರು, ಒಂದ್ 2 ಕೆಜಿ ಜಿಲೇಬಿ, ಒಂದ್ 2 ಕೆಜಿ ಮೈಸೂರು ಪಾಕ್ ಬೇಕಿತ್ತಪ್ಪ. ಹಾಂ, ಅದಕ್ಕೆ ಬಂದೆ. ಹ್ಞೂ, ಎಲ್ಲ ಒಂದ್ 2-2 ಕೆಜಿ ಹಾಕ್ಕೊಡು.
ಹಾ ರಮಣ, 2 ಕೆಜಿ ಬಾದುಸ, 2 ಕೆಜಿ ಜಾಂಗೀರು, 2 ಕೆಜಿ ಜಿಲೇಬಿ, 2 ಕೆಜಿ ಮೈಸೂರು ಪಾಕು. ಅಬ್ಬ ಅಬ್ಬ ಅಬ್ಬ, ಇಷ್ಟೊಂದು ಏನಕ್ಕೆ ತಗೊಂಡು ಹೋಗ್ತಿದ್ಯಾ? ಏನು ಫಂಕ್ಷನ್ ಐತೆ?
ಏ, ನನ್ನ ಮಗನ್ ಮಗಂದು ನಾಮಕರಣ ಐತ್ ಕಣಪ್ಪ, ಅದಕ್ಕೆ. ಹ್ಞೂ, ಕೊಡು ಕೊಡು ರಪ್ನ, ಟೈಮ್ ಆಗ್ತೈತಿ.
ಹ್ಞೂ, ತಕ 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 ಎಣ್ಣ ತಕ, ತೂಗಿಕ್ಕಿದ್ದೀನಿ. ಹ್ಞೂ, ಯಾರನ್ನ ಬಂದು ಕೇಳಿರೋ ಅತೆ ಅಂತ ಮುಂದಾಗಲೇ ತೂಗಿಕ್ಕಿದೆ, ತಕ ತಕ.
ಏನಣ್ಣ ನೋಡ್ದೆ ನನ್ನ ಕೈ ಚಳಕನ? ನಾನು ಇವತ್ತು ನಿನಗೆ ಬೋಣಿಗೆ ಮಾಡಿದ್ದೇ ಮಾಡಿದ್ದು, ನಿನ್ನ ಅಂಗಡಿ ಸ್ವೀಟ್ ಎಲ್ಲ ಖಾಲಿ ಆಗೋತಲ್ಲೋ ಏಣ. ನೋಡ್, ನಾನು ಅದಕ್ಕೆ ಹೇಳಿದ್ದು ನನ್ನ ಕೈಯಾಗೆ ವ್ಯಾಪಾರ ಮಾಡಿದೆ, ವ್ಯಾಪಾರ ಚೆನ್ನಾಗಿ ಆಗ್ತೈತಿ ಅಂತನ. ಈಗ್ಲಾರ್ದು ಹತ್ತಾತೆ.
ಬಾವೋ, ಇವತ್ತು ನಿನ್ನ ಅಂಗಡಿ ಖಾಲಿಯೋ ಖಾಲಿ, ನೋಡ್ತಾ ಇರು. ಸರಿ ಕಣಪ್ಪ, ನಾನಿನ್ ಬರ್ತೀನಿ.
ಓ, ಒಳ್ಳೇದಣ್ಣ, ಅವಾಗವಾಗ ಬರ್ತಿರು, ಒಂದಿಟ್ಟು ವ್ಯಾಪಾರ ಮಾಡ್ತೀರಿ. ಸರಿ ಸರಿ, ಹೋಗು ಹೋಗು. ಹಾಂ, ಚೆನ್ನಾಗಾಗ್ಲಿ ನಾಮಕರಣ. ಏ ಅಮಾಸೆ, ಏ ಸಿಂಗ್ಲಿಕ್ಕ, ನೀವಿಬ್ರು ಅವಾಗವಾಗ ಅಂಗಡಿ ತಕ್ ಬರ್ರಲ್ಲ, ಒತ್ತಾರನೆ ಬಂದು ಒಂದಿಟ್ಟು ಅಂಗಡಿ ಕಡೆಗೆ ನೋಡಿ ಕೇಳ್ರಲ್ಲ ಅವು.
ವಾತಾರನೇ ಬಂದು ಏನು ಮಾಡ್ಬೇಕು?
ಒತ್ತಾರನೆ ಬಂದು ಈ ತಿಗುಣೆ ನೊಣ ಜಿರ್ಲೆ ಇದ್ಯಾವ್ದೋ ಸೊಳ್ಳೆ ಬೋರ್ದಂಗೆ ಸ್ವೀಟಿ ಮ್ಯಾಗ ಕುಕ್ಕಂದಂಗೆ ನೋಡಿ ಕೇಳ್ರಿ. ಬೋಯಿನಾಗ ಹೋಗ್ಬೇಕಾರೆ ಎರಡು ಲಾಡು, ಎರಡು ಬಾದುಸ, ಎರಡು ಅದೆತ್ತದ ಜಿಲೇಬಿ ಎಲ್ಲ ತಿನ್ಕೊಂಡು ನೀರು ಕುಡ್ಕೊಂಡು ಹೋಗಿರಿಂತಿ. ಯಪ್ಪ ಯಪ್ಪ, ಅಲ್ಲಿ ಬಂದಿರೋ ಜನ ಎಲ್ಲ ನೋಡಿದ್ರೆ ನನಗೆ ಬೋಲ್ ಖುಷಿ ಆಗ್ತೈತಿ. ನಾನು ಕೊಟ್ಟು ಕಳ್ಸಿರೋ ಸ್ವೀಟ್ ತಿಂದು ಸ್ವೀಟ್ ಚೆನ್ನಾಗಿರೋದಕ್ಕೆ ಎಲ್ಲ ತಕೊಂಡು ಹೋಗಕ್ಕೆ ಬತ್ತಾವ್ರೆ ಅನ್ನಿಸ್ತೈತಿ. ಅಲ್ಲ, ಅಲ್ಲಿ ಬರ್ತಾ ಇರೋ ಜನ ಎಲ್ಲ ನಾವು ಒಂದೊಂದು ಕೆಜಿ ತಕೊಂಡ್ರು ನನ್ನ ಅಂಗಡಿಗಿರೋ ಸ್ವೀಟ್ ಸಾಲಕ್ಕಿಲ್ಲ. ಅಯ್ಯೋ, ನಾನೇ ಹಾಳಾದನ್ ಇವತ್ತಲೇ ಕಮ್ಮಿ ಮಾಡ್ಬಿಟ್ಟಿದ್ದೀನಲ್ಲ ನಾನು. ಅಯ್ಯೋ ದೇವ್ರೇ, ಹೋಗತ್ತಾಗೆ. ಏನೋ ಒಂದು ಹೇಳಿರ ಆಗ್ತೈತಿ, ತೀರಾ ನಾಳೆಗೆ ಮಾಡ್ಕೊಡ್ತೀನಿ ಅಂದ್ರು ಆಗ್ತೈತಿ. ಅಯ್ಯೋ, ಇಷ್ಟೊಂದು ಜನ ಬತ್ತಾವ್ರಲ್ಲ, ನನಗಂತೂ ಬೋಲ್ ಖುಷಿ ಆಗ್ತೈತಿ. ಏ ಸಿಂಗ್ಲಿಕಾ, ನಿನ್ನಿಂದ ಇವತ್ತು ನಂದು ಕದರ್ರೇ ಚೇಂಜ್ ಆಗ್ಬಿಡ್ತು ಕಣ್ಲ. ನನಗಂತೂ ಬೋಲ್ ಖುಷಿ ಆಗ್ತೈತಿ. ನೀನು ಅವಾಗವಾಗ ಅಂಗಡಿ ತಕ ಬಂದು ಹೋಗೋದನ್ನ ಮರಿಬೇಡ.
ಅಣ್ಣ, ರಾಮಣ್ಣ ತಗೊಂಡೋಗಿ ಸ್ವೀಟ್ ನಿಮ್ಮ ಅಂಗಡಿದೇನಣ್ಣ?
ನಮ್ಮ ಅಪ್ಪನಾಣೆಗೂ ನಮ್ಮ ತಾಯಿ ಅಣೆಗೂ ನನ್ನ ಹೆಂಡ್ರಣೆಗೂ ನನ್ನ ಅಂಗಡಿದೆ, ನಾನೇ ನನ್ನ ಕೈಯಾರ ಮಾಡಿರೋ ಸ್ವೀಟೆ ಕಣ್ರ ಅಣ್ಣ. ಯಾಕ ಚೆನ್ನಾಗಿತ್ತ?
ನಿಮ್ಗೂ ಏನಾನ ಬೇಕಿತ್ತಾ?
ನಮ್ಗೇನು ಬೇಕಿರ್ಲಿಲ್ಲ ಅಣ್ಣ, ನಿನಗೆ ಕೊಟ್ಟೋಗೋಣ ಅಂತ ಬಂದ್ವಿ.
ಹಾ, ನನಗ್ ಕೊಡ್ತೀರಾ ಅಂದ್ರೆ ಸ್ವೀಟ್ ಇಸ್ಕಂದಲ್ಲೇ ಸ್ವೀಟ್ ಅಷ್ಟ್ ಚೆನ್ನಾಗಿರೋದಕ್ಕೆ ನೀವೆಲ್ಲ ದುಡ್ಡು ಕೊಡ್ತೀರ? ಅದೇ ಇದು ಯಾವ್ದೋ ಟಿಪ್ಸ್ ಟಿಪ್ಸ್ ಅಂತಾರಲ್ಲ, ಹಂಗೇನನ್ನ ದುಡ್ಡು ಗಿಟ್ ಕೊಡ್ತೀರೇ?
ಅಯ್ಯ ನೀನ್ ಮಾಕ ಮುಚ್ಚ, ತಿಗಣೆ ಔಷಧಿ ಹೊಡೆದಿರೋ ಸ್ವೀಟ್ ಕೊಟ್ಟು ಅಲ್ಲಿ ಎಲ್ಲನ ಹೊಟ್ಟೆಗ್ ನೈತೈತೆ ಬೇದಾಗ್ತೈತೆ ಅಂತ ಒದ್ದಾಡ್ತಾರೆ. ಇಲ್ಲಿ ನಾನೇ ಸ್ವೀಟ್ ಮಾಡಿದ್ದು, ನಮ್ಮ ಅಪ್ಪನೇ ನಮ್ಮ ಅವ್ವನೇ ಅಂತ ಬಿಲ್ಡಪ್ ಕೊಡ್ತಿದೀಯ. ಆ ನನ್ನ ಮಗನೇ, ಇವತ್ತು ನಿನ್ನ ಅಂಗಡಿ ಎತ್ತ ಅಂಗಡಿ. ಏಯ್ ಒಡಕ್ರ ಎಲ್ಲ ಇದನ್ನ. ಹಾ, ಇನ್ನೊಂದಿನ ಯಾರು ಇವನ ಅಂಗಡಿಯಾಗ ಏನು ತಕೊಂಡ್ ಹೋಗ್ಬಾರ್ದು, ಹೊಡಕ್ರಿ ಇವನ ಅಂಗಡಿ ಎಲ್ಲವ.
ಏನೋ ನಾವು ಸ್ವೀಟ್ಗೆ ತಿಗಣೆ ಔಷಧಿ ಹೊಡಿಯಲ್ಲ ಅಂತ ಹೇಳಿವಿ. ನಮ್ಮ ಮಾಮ ಏ ಇನ್ನು ಹಣೆ ಎಲ್ಲ ಸಾಯ್ಬೇಕು ಅಂದ್ರೆ ತಿಗಣೆ ಔಷಧಿನ ಹೊಡಿಬೇಕು ಕಣ್ರಲ್ಲ, ಹೊಡಿಲ ಹೊಡಿಲ ಅಂತ ಹೇಳಿ ಹೊಡಿಸ್ತು. ಆ ಸ್ವೀಟನ್ನ ಇವಾಗ ರಾಮಣ್ಣ ಕೊಟ್ಟು ಕಳ್ಸೈತಿ. ಹ್ಞೂ ನೋಡ್ರಿ ನಮ್ಮ ಮಾಮಿ ಹಂಗೆ ಮಾಡ್ತೈತಿ. ಹ್ಞೂ ನೀವನ್ನ ಅರ್ಥ ಮಾಡ್ಕೇಳ್ರಿ. ಈಗ ನಮ್ಮ ಮಾಮನ್ ಗ್ರಾಚಾರ ಬಿಡಿಸ್ರಿ ಇವಾಗ.
ಲೋ ಅಮಾಸೆ, ಎಲ್ಲ ಹಿಂಗೆ ಎಲ್ಲ ನನ್ನ ಮರ್ಯಾದೆ ಎಲ್ಲ ಹಾಳು ಮಾಡಿ ನನ್ನ ಹಿಂಗೆ ಎಲ್ಲಾರು ತಗೋ ತೊಗ್ಲಾಕಿಸ್ಬಿಟ್ಟಲ್ಲ. ಇರ್ಲಿ ಇರ್ಲಿ, ನನ್ನ ಮಗನೇ ಒಂದ್ ಕೈ ನೋಡಿಕೆಂತೀನಿ ನಿನ್ನ. ಏನೋ ನನ್ಗೂ ಇದಕ್ಕೂ ಸಂಬಂಧ ಇಲ್ಲ, ನನಗೆ ಏನು ಮಾಡ್ಬೇಡ್ರಿ, ಏನು ಮಾಡ್ಬೇಡ್ರಿ.
ವಾಹ್, ದೊಡ್ಡ ಮನುಷ್ಯರು ಏನು ಮಾಡಬಾರ್ದು. ಅಯ್ಯ ನಿನ್ನ.
ಅಯ್ಯೋ ಎಣ ಹೊಡಿಬೇಡ್ರಿ ಕಣೋ, ಹೊಡಿಬೇಡ್ರಿ, ನಿನ್ ಕೈ ಮುಗಿತೀನಿ ಬಿಟ್ಬಿಡ್ರೋ, ನನ್ನ ಅಂಗಡಿ ಎಲ್ಲ ಹಾಳು ಮಾಡ್ಬೇಡ್ರಿ ಕಣ್ರಲ್ಲ, ಹೊಡಿಬೇಡ್ರಿ ಕಣ್ರೋ, ನಿನ್ ಕೈ ಮುಗಿತೀನಿ, ನನಗೂ ಇದಕ್ಕೂ ಸಂಬಂಧ ಇಲ್ಲ ಕಣ್ರಲ್ಲ. ಈ ಅಮಾಸೆನು ಸಿಂಗ್ಲಿಕ್ಕನೆ ಮಾಡಿರೋದು.
ಇನ್ನೊಂದಿನ ನಾನು ಅಂಗಡಿ ಓಪನ್ ಮಾಡ್ಕೊಂಡು ಆ ಸ್ವೀಟ್ ಮಾಡ್ತೀನಿ ಈ ಸ್ವೀಟ್ ಮಾಡ್ತೀನಿ ಅಂತ ಯೋ ನಾನು ಕುಕ್ಕೊಂಡು ತಕೊಂಡೋಗಿ ನಿನ್ನೆ ಬಾವಿ ಕಿತ್ತಾಕ್ಬಿಡ್ತೀವಿ. ಉಸ್ಸಾರ್ ಬರಲ್ಲ ಹೋಗೋಣ.
ಎಣ ನಾವು ಇಲ್ಲಿದ್ರೆ ತೊಂದರೆ ಆಗ್ತೈತೆ, ಎಸ್ಕೇಪ್.
ಅಯ್ಯಯ್ಯಪ್ಪ, ಇವ್ರೇನ್ ಮನುಷ್ಯರೋ ಇಲ್ಲ ರಾಕ್ಷಸರು? ಅಲ್ಲ ಏನೋ ಒಯ್ತಾರೆ ಅಂದ್ರೆ ಹಿಂಗೆ ಒಯ್ಯೋದು, ಮೇಲ್ಕೆಲ್ಲ ಅಲ್ಲಾಡ್ತೈತಿ ಹಂಗೆ ಒಯ್ದವ್ರಿ. ಅಯ್ಯಯ್ಯಪ್ಪನೇ, ಅಲ್ಲ ದನಿಗ್ ಬಡ್ದಂಗೆ ಬಡದ್ರಲ್ಲ. ಇದಕ್ಕೆಲ್ಲ ಕಾರಣ ಆ ಸಿಂಗ್ಲಿಕ್ಕ ಅಮಾಸೆ. ನನ್ನ ಮಕ್ಕಳ, ನೀವು ನನ್ನ ಕೈಗೆ ಸಿಕ್ಕ್ರಿ ಆವಾಗೈತಿ, ಇಬ್ರನ್ನು ಸಿಗ್ದು ಊರ್ ಬಾಕ್ಲಿಗೆ ತೋರಣ ಮಾಡಿ ಕಟ್ಬಿಡ್ತೀನಿ. ಅಯ್ಯಪ್ಪ, ಲೇ ಲೇ ಏನೇ ಮಾಡ್ತಿದೀಯಾ? ಒಂದಿವ್ಸ ಉಪ್ಪಿನ ಕಾವು ಕೊಡೆ.
ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಯ್ತಾ? ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ಥರ ಇನ್ನು ಹೆಚ್ಚು ಹೆಚ್ಚು ವಿಡಿಯೋಗಳಿಗಾಗಿ ಮರೆಯದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.